ಜೀವನದಿ ಹರುಷ ನಿನ್ನಿಂದಲೇ, ಬದುಕಿದೆ ಪ್ರತಿ ನಿಮಿಷ ನಿನ್ನಿಂದಲೇ. ವಿಘ್ನನಿವಾರಕ ನಾನಿತ್ಯ ಪೂಜಕ, ವಿಘ್ನನಿವಾರಕ ನಾನಿತ್ಯ ಪೂಜಕ, ಭಜಿಸಿದೆ ಅನುಕ್ಷಣ ಕ್ಷಣ ರೋಮಾಂಚನ, ಭಜಿಸಿದೆ ಅನುಕ್ಷಣ ಕ್ಷಣ ರೋಮಾಂಚನ. ಜೀವನದಿ ಹರುಷ ನಿನ್ನಿಂದಲೇ, ದುಃಖವ ಕಳೆಯುತ ಸುಖದಲ್ಲಿ ಹೊಳೆಯುತ ಸಂಭ್ರಮ ಸಡಗರ ನೀ ತಂದೆ. ದುಃಖವ ಕಳೆಯುತ ಸುಖದಲ್ಲಿ ಹೊಳೆಯುತ ಮನೆ ಮನೆಯಲ್ಲೂ ಮುದ ತಂದೆ. ಆ ಬದುಕಿದೆ ಪ್ರತಿ ನಿಮಿಷ ನಿನ್ನಿಂದಲೇ. ಬದುಕನು ಬೆಳಗುವ ದಿವ್ಯ ಸ್ವರೂಪ, ನಿನ್ನನು ನೆನೆದರೆ ನಾಶ ವಿಲಾಪ. ನಂಬಿಕೆ ನಾ ನಿನ್ನ ಕಾಪಾಡು ಗಣಪ. ಜೀವನದಿ ಹರುಷ ನಿನ್ನಿಂದಲೇ, ಬದುಕಿದೆ ಪ್ರತಿ ನಿಮಿಷ ನಿನ್ನಿಂದಲೇ.